ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸ್ನೇಹಿತರೆ, ರೈತರು ಎಷ್ಟೇ ಹೊಲದಲ್ಲಿ ದುಡಿದ್ರೂ ಕೂಡ, ಎಷ್ಟೇ ಬೆಳೆ ಬಂದರೂ ಕೂಡ, ಎಷ್ಟೇ ಬೆಲೆ ಸಿಕ್ಕರೂ ಕೂಡ, ಅವರಿಗೆ ಬಂದಂತಹ ದುಡ್ಡು ಮತ್ತೆ ಅದೇ ಹೊಲಕ್ಕೆ ಗೊಬ್ಬರ ಆಗಿನೋ ಬೀಜ ಆಗಿನೋ ಮತ್ತೆ ಹಾಕಲೇಬೇಕಾಗುತ್ತೆ. ಸೊ ಅವ್ರಿಗೆ ಅಂತಲೇ ಒಂದು ಕುಟುಂಬ ಇರುತ್ತೆ, ಅದನ್ನು ಕೂಡ ಮೇಂಟೈನ್ ಮಾಡಬೇಕು. ಅವ್ರ ಜೊತೆ ಮಕ್ಕಳಿರ್ತಾರೆ, ಮಕ್ಕಳು ಓದಿಸೋದು, ಬರ್ಸೋದು, ಮತ್ತು ಅವರ ಮದುವೆ, ಬಾಣಂತನ, ಈ ಥರ ಅಂತ ತುಂಬ ಖರ್ಚುಗಳು ಅಂತೂ ಇದ್ದೇ ಇರುತ್ತೆ. ಸೊ ಈ ಥರ ರೈತರ ಪರಿಸ್ಥಿತಿ ಹೆಂಗಿದೆ ಅಂತ ಅಂದರೆ, ಓಕೆ, ಈಗ ಟೊಮೊಟೊ ಕೊಟ್ವಿ, ಒಳ್ಳೆ ರೇಟ್ ಸಿಕ್ತು, ಓಕೆ, ನೆಕ್ಸ್ಟ್ ಆ ದುಡ್ಡನ್ನ ಮತ್ತೆ ಅದು ಇನ್ನೊಂದು ಹೊಲಕ್ಕೆ ಏನು ಮಾಡ್ತಾರೆ ಅಂದರೆ ಗೊಬ್ಬರವಾಗಿ ಬೀಜವಾಗಿ ಇನ್ನೊಂದೇನೋ ಮೆಕ್ಕೆಜೋಳ ಹಾಕ್ತಾರೆ. ಸೊ ಇಲ್ಲಿ ತಗೊಂಡಂಥ ದುಡ್ಡು ಮತ್ತೆ ಆ ಒಂದು ಹೊಲಕ್ಕೆ ಹಾಕೋದು. ಎಷ್ಟು ಒಳ್ಳೆ ಒಳ್ಳೆ ಬೆಳೆಗಳನ್ನು ಬೆಳೆದ್ರೂ ಕೂಡ, ಎಂಥ ರೇಟ್ ಸಿಕ್ಕರೂ ಕೂಡ, ಬಟ್ ಏನಾಗುತ್ತೆ ಅಂದರೆ ಕೊನೆಗೆ ಮತ್ತೆ ಅಲ್ಲಿಗೆ ತಂದು ಹಾಕೋದು, ಅವರಿಗೆ ಅಂತ ಏನು ಉಳಿಯೋದೇ ಇಲ್ಲ. ಈ ಥರ ಒಂದು ಪರಿಸ್ಥಿತಿನ ರೈತರು, ಎಲ್ಲ ರೈತರು ಅನುಭವಿಸ್ತಾ ಇರೋದು ಇದೇನೆ. ಯಾರು ಬಾಯಿ ಬಿಟ್ಟು ಹೇಳ್ತಾ ಇಲ್ಲ, ಬಟ್ ರಿಯಲ್ ಆಗಿ ರೈತರ ಮಗಳಾಗಿ ನಾನು ನೋಡಿರುವಂತಹ ಕಹಿಯಾದ ಸತ್ಯ ಅಂದರೆ ಇದು. ಸೊ ಇವನ್ನೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ನಮ್ಮ ಒಂದು ಕೇಂದ್ರ ಸರ್ಕಾರ ಒಂದು 5 ದೊಡ್ಡ ಯೋಜನೆಗಳನ್ನು ತೊಗೊಂಬಂದಿದೆ. ಅವು ಏನೇನು ಅಂತ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನೀವು ರೈತರಿಗೆ ಗೌರವ ಕೊಡೋದಾದರೆ, ಅವರ ಒಂದು ಕಷ್ಟಗಳಿಗೆ ಸ್ಪಂದಿಸ್ತೀರಾ ಅನ್ನೋದಾದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ 5 ದೊಡ್ಡ ಯೋಜನೆಗಳು ಅಂತ ಹೇಳಿದೆ. ಅದರಲ್ಲಿ ಮೊದಲನೇದಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ. ಸೊ ಏನಿದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ ಅಂತ ನೋಡೋದಾದರೆ, ಕೃಷಿ ಚಟುವಟಿಕೆಗಳಿಗೆ ಬೇಕಾಗಿರುವಂತಹ ಗೊಬ್ಬರ, ಬೀಜ, ಕೀಟನಾಶಕ, ನೀರಾವರಿ ಇನ್ನಿತರ ಖರ್ಚುಗಳಿದ್ದೇ ಇರ್ತವೆ ರೈತರಿಗೆ. ಕೃಷಿ ಚಟುವಟಿಕೆಗಳಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸುಲಭವಾಗಿ ಸಾಲ ಪಡೆಯಲು ಈ ಒಂದು ಯೋಜನೆ ಸಹಕಾರಿಯಾಗಿದೆ. ಇದರಿಂದ ಏನು ಬೇರೆ ಕಡೆ ಎಲ್ಲ ಸಾಲ ತಗೊಂತಾರೆ ಅಂದರೆ ಖಾಸಗಿ ಬೇರೆ ಕಡೆ ಎಲ್ಲೋ ನಮ್ಮಣ್ಣ ಕೊಟ್ಟರು, ನಮ್ಮ ದೊಡ್ಡಪ್ಪ ಕೊಟ್ಟರು, ಈ ಥರ ಎಲ್ಲ ಇರ್ತಾವಲ್ಲ, ಆ ಥರ ಖಾಸಗಿ ಸಾಲದ ಬಲೆಗೆ ಬೀಳದೇ ಇರೋ ಹಾಗೆ ಈ ತಡೆಗಟ್ಟಬಹುದು. ಅವಾಗೆಲ್ಲ ನಿಮಗೆ ಗೊತ್ತಿರೋ ಹಾಗೆ ನಿಮಗೆ ಸಾಲ ಕೊಡ್ತಿದ್ದಾರೆ ಅಂತ ಅಂದರೆ ನಿಮ್ಮ ಹೊಲ ಮನೆಗಳನ್ನ ಅಡ ಇಟ್ಬಿಟ್ಟು ನೀವು ಸಾಲಗಳನ್ನ ಪಡಿಬೇಕಾಗಿತ್ತು. ಸೊ ಈ ಥರ ಒಂದು ಬಲೆ ಹಿಂಗೆ ಅಂದರೆ ಅವ್ರು ಯಾರೋ ಬೇರೆ ಅಲ್ಲ, ನಮ್ಮ ಒಂದು ರಿಲೇಟಿವ್ಸೇ ಆಗಿರ್ತಾರೆ. ಸೊ ಆ ಥರ ಅಡ ಇಟ್ಕೊಂಡ್ಬಿಟ್ಟು ದುಡ್ಡು ಕೊಡೋ ಅಂಥ ಸಂಬಂಧಿಕರು ನಮ್ಮ ಸುತ್ತಮುತ್ತ ಇರುವಂಥವ್ರು. ಸೊ ಈ ಥರ ಇರುವಂತಹ ಒಂದು ಸನ್ನಿವೇಶದಲ್ಲಿ ಈ ಥರ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯನ್ನು ನೀವು ಬಳಸ್ಕೊಂಡ್ಬಿಟ್ಟು ನೀವು ಕಡಿಮೆ ಬಡ್ಡಿಯಲ್ಲಿ ಸಾಲವನ್ನು ಪಡ್ಕೋಬೋದು ಮತ್ತು ಈ ಥರ ಖಾಸಗಿಯಾಗಿ ಸಾಲದ ಬಲೆಯಿಂದ ಮುಕ್ತರಾಗಿರ್ಬೋದು. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪ ಅಂತ ಅಂದರೆ ರೈತರ ಒಂದು ಆರ್ಥಿಕ ಒತ್ತಡವನ್ನು ಕಡಿಮೆ ಆಗಲಿಕ್ಕೆ ಇದು ಒಂದು ಸಹಕಾರಿಯಾಗುತ್ತೆ. ಇದರ ಒಂದು ಅಪ್ಲಿಕೇಶನ್ ಕೂಡ ಹಾಕೋದು ತುಂಬ ಈಸಿ. ಇದು ಕಡಿಮೆ ದಾಖಲಾತಿ ಇದ್ರೂ ಸಾಕು, ತೊಂದರೆ ರಹಿತವಾದಂತಹ ಪ್ರಕ್ರಿಯೆ ಇದು.
ಆನ್ಲೈನಲ್ಲಿ ಕೂಡ ಅರ್ಜಿ ಸೌಲಭ್ಯ ಇರುತ್ತೆ ಇದು. ಪ್ರತಿಯೊಬ್ಬ ರೈತರಿಗೂ ಹೇಳೋದೇನು ಅಂತ ಅಂದರೆ, ಅಲ್ಲಿ ಇಲ್ಲಿ ಸಾಲ ಮಾಡೋ ಬದಲಿ ಈ ಥರ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯನ್ನು ಮಾಡ್ಕೊಂಡ್ಬಿಟ್ಟು ಕಡಿಮೆ ಬಡ್ಡಿಯಲ್ಲಿ ನೀವು ಸಾಲವನ್ನು ಪಡ್ಕೊಳ್ಳಿ, ನಿಮ್ಮ ಕೃಷಿ ಚಟುವಟಿಕೆಯನ್ನು ಮುಂದುವರಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ಎರಡನೇದಾಗಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ. ಅತಿಯಾದ ಮಳೆ, ಬರ, ಪ್ರವಾಹ, ಆಲೆಕಲ್ ಮಳೆ ಬಂದಾಗ ಅಥವಾ ಅತಿಯಾಗಿ ಕೀಟಗಳ ಹಾವಳಿಗಳಿಂದ ಬೆಳೆಗಳೆಲ್ಲ ಹಾಳಾದಾಗ, ಇಂತಹ ಸಂದರ್ಭದಲ್ಲಿ ರೈತರಿಗೆ ಆರ್ಥಿಕ ಭದ್ರತೆ ನೀಡುವಲ್ಲಿ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ತರಲಾಗಿದೆ. ಇದರಿಂದ ರೈತರು ಮತ್ತೆ ಕೃಷಿ ಚಟುವಟಿಕೆ ಮಾಡಲಿಕ್ಕೆ ಪ್ರೋತ್ಸಾಹ ಕೊಟ್ಟ ಹಾಗೆ ಇರುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷವೂ ಕೂಡ ನಿಮ್ಮ ಏನು ಬೆಳೆ ಬೆಳಿತೀರೋ ಅವಕ್ಕೆಲ್ಲವಕ್ಕೂ ಕೂಡ ಇನ್ಸುರೆನ್ಸ್ನ ಮಾಡಿಸಿ ಅಂತ ಯಾಕೆ ಹೇಳ್ತಾರೆ ಅಂದರೆ ಇದಕ್ಕೆ. ಸೊ ಅಪ್ಲಿಕೇಶನ್ನ ನೀವು ಆನ್ಲೈನಲ್ಲೇ ಅಪ್ಲೈ ಮಾಡ್ಬೋದು. ಸೊ ಪ್ರತಿ ವರ್ಷವೂ ನೀವೇನು ನಿಮಗೆ ಗೊತ್ತಿರಲ್ಲ, ಬಿತ್ತಿದ ತಕ್ಷಣವೇ ಅದು ಬರೋಕ್ಕಾಗಲ್ಲ. ಸೊ ಆ 3 ತಿಂಗಳಾದರೂ ಬೇಕು, ತರಕಾರಿ ಆದರೆ 3 ತಿಂಗಳು ಬೇಕು, ಸೊ ಮೆಕ್ಕೆಜೋಳ ಈ ಥರ ಧಾನ್ಯಗಳಾದರೆ 6 ತಿಂಗಳು ಬೇಕು. ಸೊ ದೊಡ್ಡ ದೊಡ್ಡ ಬೆಳೆಗಳಾದರೂ 1 ವರ್ಷ ಬೇಕಾಗುತ್ತೆ. ಹಾಗಾಗಿ ಎಲ್ಲ ಬೆಳೆಗಳಿಗೂ ನೀವು ಇನ್ಸುರೆನ್ಸ್ ಮಾಡೋದು ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಈ ಥರ ಮಾಡಿಸಿದ್ರೆ ನಿಮಗೆ ಏನು ಹಾಳಾಗಿದೆಯಲ್ಲ ಅದ್ರ ಒಂದು ದುಡ್ಡು ನಿಮಗೆ ಸಿಕ್ಕೇ ಸಿಗುತ್ತೆ, ಒಳ್ಳೆಯ ಮೊತ್ತ ನಿಮಗೆ ಸಿಗುತ್ತೆ, ಒಳ್ಳೆ ಟೈಮಲ್ಲಿ ನಿಮಗೆ ಕೈ ಹಿಡ್ದಂಗೆ ಆಗುತ್ತೆ. ಸೊ ಇದರಿಂದ ಮತ್ತೆ ನೀವು ಕೃಷಿಯೇತರ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಸಹಕಾರಿಯಾದಂಗೆ ಆಗುತ್ತೆ. ಇನ್ನು ಮೂರನೇದು ನೋಡೋದಾದರೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ. ಈ ಯೋಜನೆ ಅಡಿಯಲ್ಲಿ ಪ್ರತಿ ಹನಿ ನೀರಿನಿಂದ ಹೆಚ್ಚಿನ ಬೆಳೆ ಪಡೆಯುವ ಉದ್ದೇಶದಿಂದ ಈ ಯೋಜನೆ ಜಾರಿಗೆ ತರಲಾಗಿದೆ. ಹನಿ ನೀರಾವರಿ, ತುಂತುರು ನೀರಾವರಿ ಸೇರಿದಂತೆ ಆಧುನಿಕ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋಕ್ಕೆ ರೈತರಿಗೆ ಪ್ರೋತ್ಸಾಹ ಮತ್ತು ಸಬ್ಸಿಡಿನ ಕೊಡಲಾಗುತ್ತೆ. ಸೊ ನೀರಿನ ಸಮರ್ಪಕ ಬಳಕೆಯಿಂದ ಬೆಳೆಯನ್ನು ಹೆಚ್ಚಿಸ್ಕೊಳ್ಳೋದು ಮತ್ತು ಬರವನ್ನು ಕಡಿಮೆ ಮಾಡೋದು ಈ ಒಂದು ಯೋಜನೆಯ ಉದ್ದೇಶ ಆಗಿದೆ. ನೀವು ಸಾಲು ನೀರು ಕಟ್ಟೋದ್ರಿಂದ ಏನಾಗ್ಬಿಡುತ್ತೆ, ಸೊ ನೀರು ಹೆಚ್ಚಾಗಿ ಹೋಗುತ್ತೆ, ಕಡಿಮೆ ಬೆಳೆ ಸಿಗುತ್ತೆ. ನಾವು ಅದೇ ಹನಿ ನೀರಾವರಿ ಅಥವಾ ತುಂತುರು ನೀರಾವರಿಯನ್ನು ನಾವು ಬಳಸ್ಕೊಳ್ಳೋದ್ರಿಂದ ಹೆಚ್ಚಿನ ಪ್ರಮಾಣದ ಬೆಳೆಗಳನ್ನು ಬೆಳಿಬಹುದು ಮತ್ತು ಕಡಿಮೆ ನೀರಿನ ಖರ್ಚಿನಲ್ಲಿ ಬೆಳಿಬಹುದು ಅನ್ನೋದು ಈ ಒಂದು ಯೋಜನೆಯ ಉದ್ದೇಶ ಆಗಿದೆ. ಇನ್ನು ನಾಲ್ಕನೆಯ ಅತಿ ದೊಡ್ಡ ಯೋಜನೆ ಅಂದರೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಹ ರೈತರಿಗೆ ವರ್ಷಕ್ಕೆ 3 ಕಂತಿನ ಹಾಗೆ ದುಡ್ಡನ್ನು ಹಾಕ್ತಾರೆ. ಸೊ ಒಂದು ಕಂತಿಗೆ 2,000 ಹಣವನ್ನು ನೀಡಲಾಗುತ್ತೆ. ಸೊ ವರ್ಷಕ್ಕೆ 6,000 ರೂಪಾಯಿ ಹಣವನ್ನು ರೈತರ ಖಾತೆಗೆ ನೇರವಾಗಿ ಜಮಾ ಆಗುತ್ತದೆ. ಸೊ ಇದನ್ನ ಏನಕ್ಕೆ ಹಾಕ್ತಾರೆ ಅಂತ ಅಂದರೆ, ಈ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಇದು ದಿನನಿತ್ಯದ ಅಗತ್ಯಗಳನ್ನ ಪೂರೈಸಲು ಮತ್ತು ಕೃಷಿ ವೆಚ್ಚಗಳಿಗೆ ಇದು ಸಹಾಯವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಏನು ಕೇಂದ್ರ ಸರ್ಕಾರದಿಂದ ಡೈರೆಕ್ಟಾಗಿ ರೈತರ ಒಂದು ಖಾತೆಗಳಿಗೆ ಜಮಾವಾಗುವಂತಹದ್ದು. ಇನ್ನು ಐದನೆಯ ಅತಿ ದೊಡ್ಡ ಯೋಜನೆ ಅಂತ ಅಂದರೆ ಈ ನಾಮ್. ನನಗೆ ತುಂಬ ಇಷ್ಟವಾದಂತಹ ಯೋಜನೆ ಇದಾಗಿತ್ತು. ಏಕೆಂದರೆ ಏನು ಇಲ್ಲಿ ತನಕ ಏನು ಕೊಟ್ರಲ್ಲ, ಇದಕ್ಕಿಂತ ನನಗೆ ಈ ನಾಮ್ ಅನ್ನೋ ಈ ಯೋಜನೆ ತುಂಬ ಇಷ್ಟ ಆಯಿತು. ನ್ಯಾಷನಲ್ ಅಗ್ರಿಕಲ್ಚರಲ್ ಮಾರ್ಕೆಟ್ ಅಂತ, ರಾಷ್ಟ್ರೀಯ ಡಿಜಿಟಲ್ ಕೃಷಿ ಮಾರುಕಟ್ಟೆ. ಅಂದರೆ ನಾವೇನು ಬೆಳೆದಿರುವಂತಹ ಬೆಳೆಗೆ ಯಾವಾಗಲೂ ನಾವು ಹೇಳ್ತಿದ್ವಿ, ಈಗ ನಾವು ಕೊಡಬೇಕು ಅಂದರೆ ಯಾವಾಗಲೂ ಒಬ್ಬ ದಲ್ಲಾಳಿ ಬೇಕೇ ಬೇಕಿತ್ತು ನಮ್ಮ ಒಂದು ಬೆಳೆಗಳಿಗೆ ಮಾರಾಟ ಮಾಡಲಿಕ್ಕೆ. ಸೊ ಈಗ ಈ ನಾಮ್, ಈ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಮೂಲಕ ರೈತರು ತಮ್ಮ ಕೃಷಿ ಉತ್ಪನ್ನಗಳನ್ನು ದೇಶದ ಇತರ ಭಾಗದಲ್ಲಿರುವ ಖರೀದಿದಾರರಿಗೆ ನೇರವಾಗಿ ಮಾರಾಟ ಮಾಡಲು ಅವಕಾಶ ನೀಡುವಂಥದ್ದು. ಇದರಿಂದ ಮಧ್ಯವರ್ತಿಗಳ ಅವಲಂಬನೆ ಕಡಿಮೆ ಆಗುತ್ತೆ ಮತ್ತು ರೈತರಿಗೆ ತಮ್ಮ ಬೆಳೆಗೆ ಉತ್ತಮ ಬೆಲೆ ಸಿಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಹಾಗಾಗಿ ಈ ಒಂದು ಈ ನಾಮ್ ಡಿಜಿಟಲ್ ಮಾರ್ಕೆಟಿಂಗ್ ನಂಗೆ ತುಂಬ ಇಷ್ಟ ಆಗಿರುವಂಥದ್ದು. ನಿಮಗೆ ಗೊತ್ತು, ಇವಾಗ ಮೆಕ್ಕೆಜೋಳ ಬೆಳೆದಿರೋರಾಗಿರ್ಬೋದು ಅಥವಾ ಟೊಮೊಟೊ ಬೆಳೆದಿರೋರಾಗಿರ್ಬೋದು, ಏನೇ ಬೆಳೆದಿರೋರಾಗಿರ್ಬೋದು, ನಾವು ಫಸ್ಟು ದಲ್ಲಾಳಿ ಅಂಗಡಿಗೆ ತೊಗೊಂಡೋಗೋದು. ನಮ್ಮ ಯಾವುದು ಜಿಲ್ಲೆ ಅಥವಾ ತಾಲೂಕಲ್ಲಿರುವಂತಹ ಏನು ಮಾರ್ಕೆಟಿಗೆ ತೊಗೊಂಡೋಗ್ಬಿಟ್ಟು ಅವರು ಇನ್ನೊಬ್ಬರಿಗೆ ಮಾರಿಬಿಟ್ಟು ಅದರಲ್ಲಿ ಬಂದಿರುವಂತಹ ಈಗ 100ಕ್ಕಿಷ್ಟು 200ಕ್ಕಿಷ್ಟು ಅನ್ನೋ ಒಂದಿಷ್ಟು ಏನು ಮಧ್ಯವರ್ತಿಗೆ ದಲ್ಲಾಳಿ ದರವನ್ನು ಅವ್ರು ತೊಗೊತಾರೆ. ಸೊ ಅವರೆಲ್ಲ ತಗೊಂಡು ಉಳಿದಿದ್ದು ರೈತರಿಗೆ ಸಿಗ್ತಿತ್ತು. ಈ ಒಂದು ಈ ನಾಮ್ ಯೋಜನೆಯಿಂದ ಈ ಥರ ಒಂದು ದುಡ್ಡು ಪೋಲಾಗೋದು ಖಂಡಿಸ್ಬೋದು ಮತ್ತು ನಿಲ್ಲಿಸ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಡಿಜಿಟಲ್ ಇ ನಾಮ್ ಯೋಜನೆಯನ್ನು ಬಳಸ್ಕೊಳ್ಳಿ. ಆದಷ್ಟು ಬುದ್ಧಿವಂತರು ಆಗಿ ನಮ್ಮ ಒಂದು ರೈತರು. ಈ 5 ದೊಡ್ಡ ಯೋಜನೆಗಳನ್ನು ಎಲ್ಲ ರೈತರು ತಮ್ಮ ಒಂದು ಕೃಷಿಯೇತರ ಚಟುವಟಿಕೆಗಳಲ್ಲಿ ಬಳಸ್ಕೊಳ್ಳಿ. ಮತ್ತು ನಿಮ್ಮ ಒಂದು ನೀವು ಕಷ್ಟಪಟ್ಟ ದುಡ್ಡು ಬಂದಂತಹ ಹಣ ನಿಮಗೆ ಸಿಗಬೇಕು, ಬೇರೆ ಯಾರಿಗೂ ಸಿಗಬಾರ್ದು. ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನ ಬಳಸ್ಕೊಂಡು ರೈತರು ಉದ್ಧಾರ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರತಿಯೊಬ್ಬ ರೈತರಿಗೂ ಕೂಡ ಶೇರ್ ಮಾಡಿ. ಯಾಕೆ ಅಂದರೆ ಈ ಒಂದು 5 ಯೋಜನೆಗಳನ್ನು ಪ್ರತಿಯೊಬ್ಬ ರೈತರು ಕೂಡ ಉಪಯೋಗಿಸ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ. ಆದರೆ ನೀವು ಯಾರೂ ಶೇರ್ ಮಾಡಲ್ಲ. ಕಾರಣ ಏನು ಅಂತಂದರೆ ರೈತರು ರೈತರಿಗೆ ಆಗ್ತಾ ಇರಲ್ಲ. ಸೊ ಆ ಥರ ಒಂದು ಮನಸ್ಥಿತಿ ಈಗ ಹಳ್ಳಿಯಲ್ಲಿ ತುಂಬ ಬಂದಿದೆ. ಎಲ್ಲಿ ಅವನಿಗೆ ಹೇಳ್ಬಿಟ್ರೆ ಅವನು ಉದ್ಧಾರ ಆಗ್ಬಿಡ್ತಾನೋ ಅನ್ನೋ ಒಂದು ಕೆಟ್ಟ ಮನಸ್ಥಿತಿ ಬಂದ್ಬಿಟ್ಟಿದೆ. ಸೊ ರೈತರು ಈ ಥರ ಎಲ್ಲ ಬಿಟ್ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ನಿಂತು ಎಲ್ಲರೂ ಕೂಡ ಉದ್ಧಾರ ಆಗಬೇಕು, ಎಲ್ಲರೂ ಕೂಡ ಚೆನ್ನಾಗಾಗಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಹಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಒಂದು ಅನಿಸಿಕೆಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಒಂದು ಒಳ್ಳೆಯ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.